ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ನೇಮಕಾತಿ ಆದೇಶ ಪತ್ರ ವಿತರಣೆ ಈ ವಿಶೇಷ ಕಾರ್ಯಕ್ರಮ. ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಬಿದರಕಲ್ಲು ಎಸ್ ಟಿ ಎಸ್ ಪರವಾಗಿ ನೂರಕ್ಕೆ ನೂರು ನಿಲ್ಲುತ್ತೆ ಈ ಹೇಳಿಕೆ ಕುರಿತಂತೆ ಎರಡು ವಿಷಯಗಳು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ನಮ್ಮದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಈಗ ಅತ್ಯಂತ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ವಿವಿಧ ಘಟಕಗಳ ಪದಾಧಿಕಾರಿಗಳ ನೇಮಕ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಡೀತಾ ಇದೆ. ನೇಮಕ ಮಾಡಲು ಆಲೋಚನೆ ಮಾಡ್ತಾ ಇದ್ದಂಥ ಈ ಹಿಂದೆ ಈಗ ನೇಮಕಾತಿಗೆ ನಾ ಮುಂದು ತಾ ಮುಂದು ಅನ್ನುವಷ್ಟರ ಮುಟ್ ಮಟ್ಟಿಗೆ ಒಂದು ರೀತಿ ಒಳಗೆ ದಾಪುಗಾಲು ಹಾಕ್ತಾ ಇದೆ. ಇದ್ದಕ್ಕಿದ್ದಾಗೆ ಕಾಂಗ್ರೆಸ್ಗೆ ಅಷ್ಟೊಂದು ಆಕ್ಸಿಜನ್ ಬರಲು ಕಾರಣ ಏನು, ಅಥವಾ ಕಾಂಗ್ರೆಸ್ಗೆ ಅಷ್ಟೊಂದು ಮರುಜೀವ ಬರಲು ಕಾರಣ ಏನು ಅನ್ನುವಂಥ ಚರ್ಚೆಗಳು ನಡೀತಿರುವ ಮಧ್ಯೊಳಗೆ ಅದಕ್ಕೆ ಬೇರೆ ಉತ್ತರವೂ ಬೇಕಿಲ್ಲ, ಪ್ರಶ್ನೆಯೂ ಬೇಕಿಲ್ಲ. ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ ಪಕ್ಷದೊಳಗೆ ನಿಂತಿದ್ದಾರೆ. ಈಗ ಬೆನ್ನೆಲುಬಾಗಿ ನಿಂತು ಇಡೀ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಒಂದಷ್ಟು ಒತ್ತು ಕೊಡುತ್ತಿರುವ ಹಿನ್ನೆಲೆಯೊಳಗೆ ಅತ್ಯಂತ ಸಂಘಟನೆಗೆ ಅತಿ ಹೆಚ್ಚು ಚುರುಕಾಗಿದೆ ಅನ್ನುವಂಥದ್ದು ಒಂದು ಕಡೆಗೆ. ಆ ಹಿನ್ನೆಲೆಯೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ ಹಾಗೂ ಬ್ಲಾಕ್ ಮಟ್ಟದ ಯುವ ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ನೇಮಕಾತಿ ಪತ್ರದ ಆದೇಶವನ್ನು ವಿತರಣೆ ಮಾಡಲಾಯಿತು. ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷರ ಉಪಸ್ಥಿತಿಯೊಳಗೆ ವಿವಿಧ ಘಟಕಗಳಿಗೆ ನೇಮಿಸಿದಂದರೆ ಯುವ ಘಟಕಗಳಿಗೆ ನೇಮಿಸಿದಂಥವರಿಗೆ ಆದೇಶ ಪತ್ರವನ್ನು ಶಾಸಕರ ಕಚೇರಿಯೊಳಗೆ ಎಸ್ ಟಿ ಸೋಮಶೇಖರ್ ಅವರು ಸೇರಿದಂತೆ ಹಲವು ಪದಾಧಿಕಾರಿಗಳು ವಿತರಣೆಯನ್ನು ಮಾಡಿದರು. ಅದರ ಒಂದು ವರದಿಯ ಸ ಒಂದು ಸಂಕ್ಷಿಪ್ತ ವರದಿ ನಿಮ್ಮ ಗಮನದ ಜೊತೆಗೆ ಅತ್ಯಂತ ಮುಖ್ಯವಾಗಿ ಸುದ್ದಿ ಮೃದಂಗಕ್ಕೆ ಒಂದು ಹೇಳಿಕೆಯನ್ನು ನೀಡಿದಂತಹ ಎಸ್ ಟಿ ಸೋಮಶೇಖರ್ ಅವರು ಹೇಳಿದಂಥದ್ದು, ಯುವ ಕಾಂಗ್ರೆಸ್ನ ಸಾಕಷ್ಟು ಜನ ಕೆಲಸ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ, ಹಾಗಾಗಿ ಅವರ ನೇಮಕಾತಿ ಪತ್ರವನ್ನು ನೀಡಿದ್ದೇವೆ ಅನ್ನುವುದರ ಜೊತೆಗೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗೋದಕ್ಕೆ ಅರುಣ್ಕುಮಾರ್ ಅವರಿಗೆ ತಾವು ಬೆಂಬಲ ಕೊಟ್ಟಿದ್ದು ಒಂದೇ ಉದ್ದೇಶಕ್ಕೆ. ಅವರು ಹೆಮ್ಮಿಗೆಪುರ ವಾರ್ಡಿನ ಅಧ್ಯಕ್ಷರಾಗೋದಕ್ಕೆ ಅಪೇಕ್ಷೆಯನ್ನು ಪಟ್ಟಿದ್ದರು. ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ, ಸಂಘಟನೆಯಲ್ಲಿ ತೊಡಗಿಸ್ಕೊಳ್ತಾರೆ, ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅನ್ನೋ ದೃಷ್ಟಿಯಿಂದ ಅರುಣ್ಕುಮಾರ್ ಅವರನ್ನು ಚುನಾವಣೆಯಲ್ಲಿ ಆಯ್ಕೆಯಾಗೋದಕ್ಕೆ ನಾನು ಸಹಕಾರವನ್ನು ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಹೇಳೋದರ ಮೂಲಕವಾಗಿ ಒಂದಷ್ಟು ಘಟಕದ ವಿಚಾರವನ್ನು ಕೂಡ ಮಾತನಾಡಿದರು. ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ವಿಶೇಷದ ಜೊತೆಗೆ ಸೋಮಶೇಖರ್ ಎಲ್ಲಿರ್ತಾರೋ ಸದೃಢತೆ ಇರುತ್ತೆ ಅಂತ ಹೇಳಿ ಹೇಗ್ ಸಾಧ್ಯ ಸರ್ ಅದು? ಇವತ್ತಿನ ವಿಶೇಷ ಕಾರ್ಯಕ್ರಮ ಏನು?
ಇಲ್ಲ, ಕಾಂಗ್ರೆಸ್ ಪಕ್ಷದವರು ಒಂದು ಆರ್ಗನೈಸ್ ಮಾಡ್ತಾವ್ರೆ, ಯುವ ಕಾಂಗ್ರೆಸ್ನ ಸಂಘಟನೆ ಮಾಡಬೇಕು ಅಂತೇಳಿ ಎಲೆಕ್ಷನ್ ಮುಖಾಂತರ ಮಾಡಿದ್ದಾರೆ. ಯಾರು ಆಯ್ಕೆ ಆಗಿದ್ದಾರೆ ಅವರೆಲ್ಲ ನಮಗೆ ಅಭಿನಂದನೆ ಹೇಳಬೇಕು ಅಂತಂದ್ರು ಕಚೇರಿಗೆ ಬಂದಿದ್ದಾರೆ.
ಯುವ ಸಂಘಟನೆಗೆ ಮುಂಚಿನ ಸಪೋರ್ಟ್ ಮಾಡ್ಕೊ ಬರ್ತಾ ಇದ್ದೀವಿ, ಅದರಿಂದ ಈ ಸಲ ಸಪೋರ್ಟ್ ಮಾಡ್ತೀವಿ. ದಸರಾದಲ್ಲೆಲ್ಲ ನೀವು ಕೂಡ ಯುವ ದಸರಾ ಮಾಡ್ತಾ ಇದ್ದೀವಿ, ಆ ಕಾರ್ಯಕ್ರಮ ಯಶಸ್ವಿ ಮಾಡ್ರಪ್ಪ ಅಂತೇಳಿ ಅವ್ರಿಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಈಗೆಲ್ಲ ನೇಮಕ ಪ್ರಕ್ರಿಯೆ ಮುಗೀತ ಸರ್ ಯೂತ್ ಕಾಂಗ್ರೆಸ್?
ಮುಗೀತಲ್ಲ, ಇವತ್ತಿಗೆಲ್ಲ ಮುಗೀತು.
ಯುವ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗೋದಕ್ಕೆ ಅರುಣ್ ಕುಮಾರ್ ನಿಮ್ ಸಹಕಾರ ಸಾಕಷ್ಟು ಇತ್ತು ಅಂತ ಹೇಳಿ, ಏನ್ ವಿಶೇಷತೆ ಅಂತ?
ಇಲ್ಲ, ಅರುಣ್ ಕುಮಾರು ಒಳ್ಳೆ ಆಕ್ಟಿವ್ ಇದ್ದ. ಅವನು ಎಂ ಗೆ ಪುರ ವಾರ್ಡ್ ಅಧ್ಯಕ್ಷನ ಕೇಳ್ತಿದ್ದ. ಬಟ್ ಅವನ ಆಕ್ಟಿವ್ನೆಸ್, ಅವನ ಕಮಿಟ್ಮೆಂಟ್ ಎಲ್ಲ ನೋಡಿ ನಾನೇ ಬೇಡಪ್ಪ ನೀನು ವಾರ್ಡ್ಗೆ ಅಡ್ಡೆ ಯಶವಂತಪುರಕ್ಕೆ ಇರಲಿ, ಸಂಘಟನೆ ಚೆನ್ನಾಗಿದೆ, ಕಮಿಟ್ಮೆಂಟ್ ಇದೆ ಅಂತೇಳಿ ನಾನೇ ಯಶವಂತಪುರಕ್ಕೆ ಯುವ ಕಾಂಗ್ರೆಸ್ಗೆ ಕಂಟೆಸ್ಟ್ ಮಾಡು, ಎಲ್ಲರನ್ನೂ ವಿಶ್ವಾಸ ತಗೋ ಅಂತೇಳಿ ಎಲ್ಲರನ್ನೂ ವಿಶ್ವಾಸ ತಗೊಂಡ ಎಲೆಕ್ಷನಲ್ಲಿ ಹೈಯೆಸ್ಟ್ ಗೆದ್ದಿದ್ದಾನೆ. ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ಅವ್ನು ಸಪೋರ್ಟ್ ಮಾಡ್ತಾ ಇದ್ದಾನೆ.
ಅದಾದ ಮೇಲೆ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಅವರು ಕೂಡ ಮಾತನಾಡಿ, ಸೋಮಶೇಖರ್ ಅವರ ಬಲಪಡಿಸುವುದಕ್ಕೋಸ್ಕರವಾಗಿ ನಾವು ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಇನ್ನೊಂದು ದೊಡ್ಡ ಯುವ ಪಡೆಯೇ ತಯಾರಾಗುತ್ತೆ ಯಶವಂತಪುರ ಕ್ಷೇತ್ರದಲ್ಲಿ, ಆ ರೀತಿಯ ಸಂಘಟನೆಯನ್ನು ಮಾಡ್ತಿದ್ದೀವಿ ಅಂತ ಹೇಳುವುದರ ಜೊತೆಗೆ ಯುವ ದಸರಕ್ಕೂ ಕೂಡ ಚಾಲನೆಯನ್ನು ನೀಡಲಾಗ್ತಾ ಇದೆ. ಅದು ಕೆಂಗೇರಿ ಉಪನಗರದ ಗಣೇಶ ದೇವಸ್ಥಾನದ ಆಟದ ಮೈದಾನಗಳಿಗೆ ಎಸ್ ಟಿ ಸೋಮಶೇಖರ್ ನೇತೃತ್ವದಲ್ಲಿ ಯುವ ದಸರವನ್ನು ಮಾಡ್ತಾ ಇದ್ದೇವೆ ಎನ್ನುವಂಥ ಮಾಹಿತಿಯನ್ನು ಹೇಳಿದ್ರು. ಅದನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಆಯ್ಕೆ ಆದ್ಮೇಲೆ ಇವತ್ತು ಸಾಕಷ್ಟು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದಿರಿ, ಹೇಗೆ ಆಯ್ಕೆ ಆಗೋದಕ್ಕೆ ಹೇಗೆ ಸಾಧ್ಯ ಆಯಿತು? ಇವತ್ತಿನ ಕಾರ್ಯಕ್ರಮ ಏನು?
ಇವತ್ತಿನ ಕಾರ್ಯಕ್ರಮ ಏನಂದ್ರೆ, ನಮ್ಮನ್ನ ಎಸ್ ಟಿ ಸೋಮಶೇಖರ್ ಸಾಹೇಬರು ಗುರ್ಸಿದ್ರು, ಯುವಕರು ಯುವಕ ಕೆಲಸ ಮಾಡ್ತಾ ಇದ್ಯಾ, ಮುಂದೆ ರಾಜಕೀಯವಾಗಿ ಬೆಳಿ ಅಂತ ಹೇಳ್ಬಿಟ್ಟು ಗುರ್ಸಿದ್ರು. ಅದೇ ರೀತಿ ನಮಗೆ ಒಂದು ಜವಾಬ್ದಾರಿ ಕೊಟ್ಟಾದ್ಮೇಲೆ ಚುನಾವಣೆ ನಡೀತು. ಚುನಾವಣೆಯಲ್ಲಿ ನಾವು ಅತ್ಯಧಿಕ ಮತದಿಂದ ಆಯ್ಕೆಯಾಗಿ ಬಂದ್ವಿ. ಆಯ್ಕೆಯಾಗಿ ಬಂದ್ಮೇಲೆ ನಾವೇನ್ ಮಾಡಿದ್ವಿ, ನಮಗೆ ಯುವಕರನ್ನ ಗುರ್ಸ್ಬೇಕಾಯ್ತು. ಹದಿನೇಳು ಪಂಚಾಯತಿಯಲ್ಲಿ ಕೂಡ, ಆಮೇಲೆ ಹದಿನೆಂಟು ಎಂಟು ವಾರ್ಡಲ್ಲಿ ಅಲ್ಲಿ ಯಾರ್ಯಾರು ಆಕ್ಟಿವ್ ಆಗಿದ್ದಾರೆ ಹುಡುಗ ಹುಡುಗರುಗಳು ಅವ್ರನ್ನೆಲ್ಲ ಗುರ್ಸಿ ಇಪ್ಪತ್ತೊಂದು ಸಾವಿರ ಸದಸ್ಯತ್ವವನ್ನು ಮಾಡಿದ್ವಿ. ಆ ಸದಸ್ಯತ್ವದಲ್ಲಿ ಮಾಡಿರೋದ್ರಲ್ಲಿ ಅಲ್ಲಿ ಪೈಪೋಟಿಗಳಿತ್ತು, ವಾರ್ಡ್ ಅಧ್ಯಕ್ಷಗಳಾಗಲಿ ಪಂಚಾಯತಿ ಅಧ್ಯಕ್ಷಗಳಾಗಕ್ಕೆ. ಆ ಪಂಚಾಯತಿಗಳ ಅಧ್ಯಕ್ಷ ಆಗ್ಬೇಕಾದ್ರೆ ಎಲ್ಲ ನಮ್ಮ ಲೀಡರ್ಗಳ ಮುಖಾಂತರ ಎಲ್ಲ ಸಹಕಾರ ತಗೊಂಡು ಒಬ್ರೊಬ್ಬೊಬ್ರೆ, ಯಾಕಂದ್ರೆ ಎಸ್ ಟಿ ಸೋಮಶೇಖರ್ ಅವರು ಇರ್ಬೇಕು, ಎಲ್ಲಿರ್ತಾರೆ ಅಲ್ಲಿ ಯುವಕರು ಅತಿ ಹೆಚ್ಚು ಸಂಘಟನೆ ಆಗಿರ್ತಾರೆ, ಅವರು ಅವ್ರ ಕಡೆ ಆಕರ್ಷಿತ ಆಗ್ತಾರೆ. ಯಾಕಂತ ಹೇಳಿದ್ರೆ ಯಾವಾಗಲೂ ಎಸ್ ಟಿ ಸೋಮಶೇಖರ್ ಸಾಹೇಬ್ರು ಯುವಕರನ್ನ ಪ್ರೋತ್ಸಾಹಿಸ್ತಾರೆ ಎಲ್ಲಾ ರೀತಿಲೂ. ನನ್ ಒಬ್ಬನಿಗೆ ಅಂತಲ್ಲ, ಇಡೀ ಕ್ಷೇತ್ರ ಪೂರ್ತಿ ಪ್ರೋತ್ಸಾಹಿಸ್ಕೊಂಡ್ ಬಂದಿದ್ದಾರೆ. ಆಮೇಲೆ ಇವಾಗ ಇನ್ನು ಬರೋ ದಿನಗಳಲ್ಲಿ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಇಡೀ ಬೆಂಗಳೂರಲ್ಲಿ ಯುವ ದಸರಾ ಅಂತ ಹೇಳ್ಬಿಟ್ಟು ನಮ್ಗೆ ಯುವ ಯೂತ್ ಕಾಂಗ್ರೆಸ್ ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಒಂದು ಹತ್ತು ಸಾವಿರ ಯುವಕರನ್ನ ಸೇರಿಸುವಂತ ಜವಾಬ್ದಾರಿ ಯೂತ್ ಕಾಂಗ್ರೆಸ್ ಅವ್ರ ಮೇಲೆ ಇದೆ. ಅದನ್ನ ನಾವು ಎಲ್ಲಾ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷಗಳು ಏನೇನಿದ್ದಾರೆ ಎಲ್ಲಾ ಮುಖಂಡಗಳ ವಿಶ್ವಾಸ ತಗೊಂಡು ಅದನ್ನ ಯಶಸ್ವಿಗೊಳಿಸ್ತೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯೂತ್ ಕಾಂಗ್ರೆಸ್ ಇನ್ನೂ ಬಲಿಷ್ಠವಾಗಿ ಇಪ್ಪ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯೂತ್ ಕಾಂಗ್ರೆಸ್ ಮುಖಾಂತರ ಎಲ್ಲ ಅತಿ ಹೆಚ್ಚು ಲೀಡ್ ಬರೋ ಕಾರಣಕರ್ತ ಆಗಿರ್ತೀವಿ ಅಂತ ಎಲ್ಲ ನಮ್ಮ ಮುಖಾಂತರ ಮುಖಂಡರ ಮುಖಾಂತರ ನಾವು ಹೇಳಕ್ ಬಯಸ್ತೀನಿ.
ಇದಾದ ಮೇಲೆ ವಾರ್ಡ್ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಕ್ಕಂಥವ್ರು ಒಂದಷ್ಟು ಜನ ಮಾತನಾಡಿದ್ರು. ಲಿಂಗಧೀರನಹಳ್ಳಿಯ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಮಾತನಾಡಿ, ಸೋಮಶೇಖರ್ ಅವರ ಸಹಕಾರದಿಂದ ಅತ್ಯುತ್ತಮ ಕೆಲಸಗಳಾಗ್ತಿದೆ, ಇನ್ನಷ್ಟು ಸಂಘಟನೆಯನ್ನು ಮಾಡೋದಕ್ಕೆ ಮುಂದಾಗಿದ್ದೇವೆ ಅನ್ನುವಂಥದ್ದನ್ನು ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಅರುಣ್ ಅವರು. ಆ ಅರುಣ್ ಅವರು ಏನು ಮಾತನಾಡಿದ್ರು ಅನ್ನುವಂಥದ್ದನ್ನು ನೋಡಿ.
ಲಿಂಗದೀರನಹಳ್ಳಿ ವಾರ್ಡ್ನ ಯುವ ಘಟಕದ ಅಧ್ಯಕ್ಷರಾಗಿದ್ದೀರಿ, ಹೇಗನ್ಸುತ್ತೆ ಮುಂದಿನ ಕಾರ್ಯಗಳು ಏನು?
ಈ ಲಿಂಗದೇನಹಳ್ಳಿ ವಾರ್ಡ್ನ ಯುವ ಘಟಕದ ಅಧ್ಯಕ್ಷ ಆಗಿದ್ದೀನಿ, ಖುಷಿಯಾಗುತ್ತೆ. ಮುಂದಿನ ದಿನಗಳಲ್ಲಿ ಎಸ್ ಟಿ ಸೋಮಶೇಖರ್ ಸಾಹೇಬ್ರನ್ನ ಅವ್ರ ಬೆಂಬಲವಾಗಿ ನಿಂತ್ಕೊಂಡು ಅವ್ರ ಹೇಳಿದ ಕೆಲಸ ನಿರ್ವಹಿಸ್ಕೊಂಡು ಮುಂದೆ ಹೋಗ್ಬೇಕು ಅಂದ್ಕೊಂಡು ಇರ್ತೀನಿ.
ಅಲ್ಲಿ ಸಂಘಟನೆ ಚೆನ್ನಾಗಿದೆ ಲಿಂಗದೀರನಹಳ್ಳಿ ಒಳಗೆ,
ತುಂಬ ಚೆನ್ನಾಗಿದೆ. ಆ ಲಿಂಗದಳ್ಳಿ ವಾರ್ಡ್ನ ಅಧ್ಯಕ್ಷ ಆಗಿರ್ಬೋದು, ಬ್ಲ್ಯಾಕ್ ಏರೋಳಿ ಬ್ಲ್ಯಾಕ್ನ ಯೂತ್ ಅಧ್ಯಕ್ಷ ಆಗಿರ್ಬೋದು, ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ನನಗೆ ಈ ಪೋಸ್ಟಿಂಗ್ಗೆ ಅನುವು ಮಾಡಿಕೊಟ್ಟವ್ರೆ. ಮುಂದಿನ ದಿನಗಳು ಅವ್ರ ಜೊತೆ ನಿಂತ್ಕೊಂಡು ನಾನು ಅವ್ರ ಥರ ಇನ್ನೂ ಹೆಚ್ಚು ಹೆಚ್ಚಾಗಿ ಕೆಲಸ ಮಾಡೋಕ್ಕೆ ಅನುವು ಮಾಡಿಕೊಡ್ಲಿ.
ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೇಗೆ? ಅಭಿವೃದ್ಧಿ ಆಗ್ತಿಲ್ಲ ಅಂತ ಒಂದು ಕಡೆಗೆ, ನೀವು ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದು ಒಂದು ಕಡೆ ನಡೀತಾ ಇದೆ, ನೈಜತೆ ಏನಿದೆ?
ಅಭಿವೃದ್ಧಿ ಆಗ್ತಾದೆ ಅಂತ ಎಲ್ಲ ನಿಮಗೆ ನೋಡ್ತಾ ಇದ್ದೀರಾ. ಸಾಹೇಬರು ಎಷ್ಟು ಕೋಟಿ ಅನುದಾನ ತಂದಿರೋದು ನಿಮಗೆ ಗೊತ್ತು. ಆಗಿಲ್ಲ ಅನ್ನೋದು ಅದು ಒಂದು ರೋಡ್ ಆಗಿರ್ಬೋದು, ಆಗಿರೋದು ಹತ್ತು ರೋಡ್ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಏನು ಬ್ಯಾಲೆನ್ಸ್ ಇದೆ ಕಾಮಗಾರಿಗಳ ಎಲ್ಲ ಕಾಮಗಾರಿಗಳನ್ನ ಮಾಡ್ತೀವಿ. ನಾವು ನಿಂತ್ಕೊಂಡು ಜೊತೆ ನಿಂತ್ಕೊಂಡು ಸಾಹೇಬ್ರ ಜೊತೆ ಮಾಡ್ತೀವಿ.
ಅದೇ ರೀತಿ ದೊಡ್ಡಬಿದರಕಲ್ಲು ವಾರ್ಡಿನ ಯುವ ಘಟಕದ ಅಧ್ಯಕ್ಷ ಪದ್ಮಭೂಷಣ್ ಮಾತನಾಡಿದ್ರು. ಯುವ ಘಟಕದ ಬ್ಲಾಕ್ ಅಧ್ಯಕ್ಷರಾದ ನಿಖಿಲ್ ಗೌಡ ಅವರು ಮಾತನಾಡಿದ್ರು. ಇದಿಷ್ಟು ಒಂದು ಭಾಗ, ಅದನ್ನು ನೀವು ಗಮನಕ್ಕೆ ತರ್ತಾ ಇದ್ದೇನೆ.
ಹೆಸರು ಪದ್ಮಭೂಷಣ್ ಅಂತ. ನಾ ಯೂತ್ ಕಾಂಗ್ರೆಸ್ ವಾರ್ಡ್ ದೊಡ್ಡಬೇಕಲ್ ವಾರ್ಡಲ್ಲಿ ಯೂತ್ ಕಾಂಗ್ರೆಸ್ ಮಾಡಿದ್ದಾರೆ. ಸುಮಾರು ಸುಮಾರು ಐದು ವರ್ಷದಿಂದ ನಾವು ಹದಿನೈದು ವರ್ಷದಿಂದ ನಾವು ಸಾಹೇಬರು ನೋಡಿದ್ದೀವಿ. ನಮ್ಮ ಜಾಗದಲ್ಲಿ ಅಭಿವೃದ್ಧಿ ತುಂಬ ಆಗಿದೆ, ಇನ್ನೂ ಆಗೋದಿದೆ. ಅದನ್ನು ನಮ್ಮ ಅಧ್ಯಕ್ಷರಾದ ವಾರ್ಡ್ ಅಧ್ಯಕ್ಷರಾದ ಲಿಖಿತ್ ಗೌಡ್ರವರು ಅದನ್ನೆಲ್ಲ ಮಾಹಿತಿನ ಸಾಹೇಬ್ರಿಗೆ ತಿಳಿಸ್ತಿದ್ದಾರೆ, ಅದು ಮಾಡ್ತಿದ್ದಾರೆ. ಇನ್ನು ಮುಂದಕ್ಕೂ ನಾವು ಮಾಡ್ಕೊಂಡು ಹೋಗ್ತೀವಿ ಸರ್.
ನಿಖಿಲ್ ಗೌಡ, ಏರೋಹಳ್ಳಿ ಬ್ಲಾಕ್ ಅಧ್ಯಕ್ಷ. ಎಸ್ ಟಿ ಸೋಮಶೇಖರ್ ಗೌಡರ ಆಶಯದಂತೆ, ರಾಹುಲ್ ಗಾಂಧಿಯವರ ನಿರ್ಣಯದಂತೆ ಯುವಕರಿಗೆ ಆದ್ಯತೆ ಕೊಡಬೇಕನ್ನೋದು ತುಂಬ ಸ್ವಾಗತಾರ್ಹ. ಕಾರ್ಪೊರೇಷನ್ ಚುನಾವಣೆ ಥರ ಜಿ ಬಿ ಎ ಚುನಾವಣೆಯಲ್ಲಿ ಯುವಕರಿಗೆ ಆದ್ಯತೆ ನೀಡಬೇಕಂತ ಸೋಮಶೇಖರ್ ಅವ್ರ ನಿರ್ಣಯ ತುಂಬ ಒಳ್ಳೆಯದು. ಅವರ ಆಶಯದಂತೆ ಒಂದು ವಾರ್ಡ್ ಎರಡು ವಾರ್ಡ್ಗೆ ಯುವಕರಿಗೆ ಆದ್ಯತೆ ಕೊಡೋದ್ರಿಂದ ನಮಗೂ ಒಂದು ಅವಕಾಶ ಸಿಗುತ್ತೆ. ಅವರನ್ನು ನಂಬ್ಕೊಂಬಂದಿರೋದ್ರಿಂದ, ಅವರು ಹೆಜ್ಜೆಯನ್ನೇ ನಾವು ಹಿಂದೆಗಡೆ ಸೇರ್ಕೊಂಡು ಹೋಗ್ತಾ ಇರೋದ್ರಿಂದ ನಮ್ಮ ಮುಂದಿನ ದಿನಗಳಲ್ಲಿ ಅವರಿಂದ ತುಂಬ ಅನುಕೂಲ ಆಗುತ್ತೆ. ಅವ್ರ ನಿರ್ಣಯಕ್ಕೆ ನಾವು ಬೆಂಬಲಿಸ್ತೀವಿ.
ಹೇಳಿದಾಗೆ ಇವತ್ತಿನ ಯೂತ್ ಶಕ್ತಿನೇ ಮುಂದಿನ ದೇಶದ ಶಕ್ತಿ. ಏನು ಅಲ್ಲಿ ಅಲ್ಲಿ ಕೂತಿದ್ದೀರಾ, ನೀವೆಲ್ಲ ಇಲ್ಲಿ ಬರ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಹಳೆ ಬೇರುಗಳು ಜೊತೆಗೆ ಹೊಸ ಚಿಗುರುಗಳು ಸೇರ್ಕೊಂಡು ನಮ್ಮ ಶಾಸಕರ ಕೈಯನ್ನ ಬಲಪಡಿಸಬೇಕು ಅಂತ ಹೇಳ್ತಾ ಕೇಳ್ಕೊಳ್ತಾ ಈಗ ರಾಜ್ಯ ಕಾರ್ಯದರ್ಶಿ ರಾಮಚಂದ್ರ ಸರ್ ಅವರು.
ಪಕ್ಷ ಸಂಘಟನೆಗೋಸ್ಕರ ತಾವುಗಳೇ ಮುಂದೆ ಬಂದು ಆ, ಈ ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಯುವ ಕಾಂಗ್ರೆಸ್ ಅಂತ ಒಂದು ಆ, ಆ, ಇದ್ರಲ್ಲಿ ತೊಡಗಿಸ್ಕೊತಾ ಇದ್ದೀರಾ. ಹಂಗಾಗಿ ನಿಮ್ಗೆಲ್ಲರಿಗೂ ಒಂದೇ ಒಂದು ಕಿವಿ ಮಾತು, ದಯವಿಟ್ಟು ಬೂತ್ ಮಟ್ಟದಿಂದ ನಾವ್ ಯಾವಾಗ ಸಂಘಟನೆ ಮಾಡ್ತೀರೋ ಆಗ್ಲೇನೆ ನಮ್ಗೆ ಇಲ್ಲಿ ಅಧಿಕಾರಗಳು ಸಿಗೋದು. ನಾವಿಲ್ಲಿ ಏನಾದ್ರೂ ಒಂದು ಜಿಲ್ಲಾ ಪಂಚಾಯತ್ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಆ ಅದ್ರ ಜೊತೆಗೆ ವಾರ್ಡ್ ಅಂತ ಇದ್ರೆ ಬಿ ಬಿ ಎಂ ಪಿ ಆಗಿರ್ಬೋದು, ಅದೆಲ್ಲ ಗೆಲ್ಬೇಕು ಅಂತಂದ್ರೆ ನಾವು ಫಸ್ಟ್ ಬೂತ್ ಮಟ್ಟದಲ್ಲಿ ಕೆಲಸ ಮಾಡ್ಬೇಕು.
ಆ, ಯುವ ಯುವ ಶಕ್ತಿನೇ ದೇಶದ ಶಕ್ತಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ತಾವೆಲ್ಲರೂ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿ. ಡಿಜಿಟಲ್ ಯೂತ್ ಅಂತ ಒಂದು ಕಾರ್ಯಕ್ರಮನ ನಾವು ಆಲ್ರೆಡಿ ನಿಮ್ಮ ಅಸೆಂಬ್ಲಿಯಲ್ಲಿ ಒನ್ ಮಂತ್ ಬಿಫೋರ್ ನಾವು ಮೀಟಿಂಗ್ ಮಾಡಿ ಹೇಳಿದೀವಿ. ಸೊ ಆ ಡಿಜಿಟಲ್ ಯೂತ್ ಅನ್ನೋದನ್ನ ಆದಷ್ಟು ಬೇಗ ಅರು ಹರಡೋಣ. ಆದಷ್ಟು ಬೇಗ ನಮ್ಗೆ ಆ, ನಿಮ್ಮೆಲ್ಲರ ಸಹಕಾರದಿಂದ ಇನ್ನೇನಿದೆಯೋ ಬೂತ್ ಮಟ್ಟದಲ್ಲಿ ದಯವಿಟ್ಟು ಸಂಘಟನೆ ಮಾಡ್ಕೊಳ್ಳಿ. ಅದೇ ರೀತಿ ಆ, ನಿಮ್ಮೆಲ್ಲರ ಬೆಂಬಲ ಇದೇ ರೀತಿ ಆ, ಸೋಮಶೇಖರ್ ಸರ್ ಆಗಿರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಬೆಂಬಲ ಕೊಡಿ. ನೀವು ಅಷ್ಟೇ ಸರ್, ಎಲ್ಲ ಬ್ಲಾಕ್ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ಸರು ಎಲ್ಲರೂ ಯುವಕರನ್ನ ಪ್ರೋತ್ಸಾಹ ಮಾಡಿ. ನಾನು ನೋಡಿರ್ತಕ್ಕಂತಹ ಎಂ ಎಲ್ ಎಗಳಲ್ಲಿ ಎಸ್ ಟಿ ಸೋಮಶೇಖರ್.
ಯಾಕಂದ್ರೆ ಅವರ ಮಾತುಗಳು, ಅವರ ತತ್ವಗಳು, ಅವರ ಸಿದ್ಧಾಂತಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ, ಆಮೇಲೆ ಬಡವರ ಪರವಾಗಿ ಇರುತ್ತೆ. ಹಾಗಾಗಿ ಅವರಿಗೆ ನಾನು ಅಭಿಮಾನಿಯಾಗಿ ಹೇಳಲಿಕ್ಕೆ ಹೇಳ್ದೆ ಆಗ್ತದೆ. ಹಾಗೆ ನಮ್ಮ ಯುವ ಕಾಂಗ್ರೆಸ್ಸಿನ ಇವತ್ತು ಏನು ನೇಮಕಾತಿ ಇದೆ, ನಾನು ಆಕ್ಚುಲಿ ಚಿಕ್ಕಮಗಳೂರು ಭಾಗದವನು. ಸೊ ಅಲ್ಲಿ ನಾನು ಹೇಗೆ ಈ ಪಕ್ಷಕ್ಕೆ ಬಂದೆ ಅಂದ್ರೆ, ಅಲ್ಲಿ ನಮ್ಮ ನಾಯಕರುಗಳು ಸಂದೀಪ್ ಅಣ್ಣ ಅಂತ ಇದ್ದಾರೆ, ಅವ್ರುಗಳು ಏನಾದ್ರು ಕಾರ್ಯಕ್ರಮ ಮಾಡಿದ್ರೆ ಹುಡುಗರನ್ನ ಕರ್ಕೊಂಡ್ ಬರ್ಲಿಕ್ಕೆ ಹೇಳ್ತಾ ಇದ್ರು. ನಾನು ಒಂದ್ ಐವತ್ ಜನ, ನೂರ್ ಜನ, ಇನ್ನೂರ್ ಜನ ಈ ತರ ಕರ್ಕೊಂಡು ಹೋಗ್ತಾ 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 ಆಮೇಲೆ ನಂತರದಲ್ಲಿ ಫಸ್ಟ್ ಟೈಮ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಯುವ ಕಾಂಗ್ರೆಸ್ ಎಲೆಕ್ಷನ್ ನಡೀತು. ಮುಂಚೆ ಎಲ್ಲ ನಾಮಿನೇಟ್ ಇತ್ತು. ಸೊ ಆ ಎಲೆಕ್ಷನ್ಗೂ ಕೂಡ ಮೆಂಬರ್ಶಿಪ್ ಗಳನ್ನೆಲ್ಲ ಮಾಡಿಸ್ಕೊಂತ ಕೆಲಸ ಮಾಡ್ಕೊಂತ ಬರ್ತಾ ಇದ್ದೆ. ಆ ಒಂದು ಗೀಳು ನನಗೆ ಈ ಸರಿ ಕಳೆದ ಬಾರಿ ಯುವ ಕಾಂಗ್ರೆಸ್ ಅಲ್ಲಿ ಎಲೆಕ್ಷನ್ಗೆ ನಿಂತ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ತು. ರಾಹುಲ್ ಗಾಂಧಿಯವರ ತತ್ವಗಳೇನಂದ್ರೆ, ಪ್ರತಿಯೊಬ್ಬರು ಯಾರು ಬಡವರಾಗಿರ್ಲಿ ಶ್ರೀಮಂತರಾಗಿರ್ಲಿ ಅವ್ರಿಗೆ ಇರ್ತಕ್ಕಂಥ ಸಂಘಟನೆ ಶಕ್ತಿ ಇರೋರು ಮುಂದೆ ಬರ್ಲಿ ಅಂತ ಈ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಈ ಅವಕಾಶವನ್ನ ಇವತ್ತು ಏನು ನೇಮಕಾತಿ ಆಗ್ತಾ ಇದೀರೋ ಅವರೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ನಾವೆಲ್ಲ ಸಂಘಟನೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷವನ್ನ ಮುಂದಿನ ಬಾರಿ ಆ, ನಮ್ಮ ಸರ್ಕಾರವನ್ನ, ಕಾಂಗ್ರೆಸ್ ಪಕ್ಷವನ್ನ ತರಲಿಕ್ಕೆ ಪ್ರಯತ್ನ ಪಡೋಣ. ಹಾಗೆ ಸೋಮಶೇಖರ್ ಸಾಹೇಬರಿಗೆ ನಮ್ಮ ಪಡೆ.
ನಮ್ಮನ್ನು ಕೂಗ್ಲಿಲ್ಲ, ಮಾಡಲಿಲ್ಲ, ಅದ್ಯಾವುದು ಕೂಡ ಹೊರಗಡೆ ಬರಬಾರ್ದು. ಅದರಿಂದ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾನೆ ಅರುಣ ಅನ್ನತಕ್ಕಂಥದ್ದು ಕೂಡ ಇದೆ. ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ, ನಮ್ಮ ರಾಮಚಂದ್ರು ಅವರು ಕಾಂಗ್ರೆಸ್ಸಿನ ಯುವ ಮುಖಂಡರುಗಳು, ಜೊತೆಗೆ ಫಿಲಮ್ನಲ್ಲಿ ಬೇರೆ ಹೀರೋ ಮಾಡ್ತಿದ್ದಾರೆ. ಅದರಿಂದ ಅವರ ಮಾರ್ಗದರ್ಶನದಲ್ಲಿ ನಾನು ಈ ಯುವ ದಸರಾದಲ್ಲಿ ಶೋ ಏನೋ ಮಾಡ್ತಾರಲ್ಲ, ಯಾವ ಶೋ ಅದು? Fashion show, fashion show youth Congress ಮತ್ತು ಸ್ಟೂಡೆಂಟ್ಸು ಯಾರು ಬೇಕಾದರೂ ರ್ಯಾಂಪ್ ರ್ಯಾಂಪು ರ್ಯಾಂಪು
ಯಶವಂತಪುರ ರಾಜ, ಯಶವಂತಪುರ ರಾಣಿ.
ರಾಂಪುನು ಅದರಲ್ಲಿ
Ramp walk walk queen of Yeshwanthpur, king of Yeshwanthpur, ಎರಡನ್ನು ಎರಡನ್ನೂ ಕೂಡ ಆ ಪ್ರೋಗ್ರಾಮಲ್ಲಿ ಮಾಡಿಸಿದ್ದೇವೆ. ಅದರಿಂದ ನೀವು ಕೂಡ ಎಲ್ಲ ಯೂತ್ ಕಾಂಗ್ರೆಸ್ನವರು ಭಾಗವಹಿಸ್ಬೋದು, ಕಾಲೇಜ್ ಸ್ಟೂಡೆಂಟ್ಸು ಕೂಡ ಭಾಗವಹಿಸ್ಬೋದು. ನಮ್ಮ ರಾಮಚಂದ್ರನು ಕೂಡ ಫಿಲಮ್ ಆ್ಯಕ್ಟರ್ ಅಂತೆ, ಅವ್ರ ಜೊತೆಲಿ ಸೇರೋ ನೀವು ಎಲ್ಲ ಫಿಲಮಲ್ಲಿ ಪಾರ್ಟ್ ಕೊಟ್ಟ ಆ ಲಕ್ಷ್ಮಿ ಪಕ್ಕದಲ್ಲಿ ನಿಮಗೆ ತಲೆ ತಿಂತಾಳೆ, ನಮಗೊಂದು ನಮ್ ನಮ್ಗೊಂದು ಪಾರ್ಟ್ ಕೊಡಿ ಅಂತ ಯಾವ ಕಾರಣಕ್ಕೂ ಕೊಡಕ್ಕೆ ಹೋಗಬೇಡಿ. ಇಲ್ಲ, ನೀವು ರ್ಯಾಂಪ್ ಹಾಕೋ ಕಾಲ ಹೋಯ್ತು. ನಾನು ನಾನು ಪರ್ಟಿಕ್ಯುಲರ್ಗೆ ಯುವಕರಿಗೆ ಹೇಳ್ತಾರೆ, ಯಾಕೆಂದ್ರೆ ಯುವಕರೆಲ್ಲ ಅಂತಂದ್ರೆ ಬೇರೆ ಬೇರೆ ಬೇಕಾದಷ್ಟು ಜನ ಇದ್ದಾರೆ. ರಾಂಪು ವಾಕ್ ಮಾಡೋರು ಅವರೇ, ಎಲ್ಲರೂ ಬೇಕಾದಷ್ಟು ಜನ ಅವರೇ. ಅದರಿಂದ ಯುವಕರಿಗೆ ಅವಕಾಶ ಕೊಡಬೇಕು ಎರಡು ದಿವಸ ಅಂತೇಳಿ ಅದನ್ನ ಮಾಡಿದ್ದೇವೆ. ಅರುಣ ಮತ್ತು ಇನ್ನಿತರ ಎಲ್ಲರೂ ಕೂಡ ಆ ಕಾರ್ಯಕ್ರಮ ಸಕ್ಸಸ್ ಮಾಡಿ. ಏನಿದ್ರು ಈ ಕಚೇರಿಯಲ್ಲಿ ಇರ್ತೇನೆ. ನಿಮ್ಮ ಏರಿಯಾ ಪ್ರಾಬ್ಲಮ್ ಇರ್ಬೋದು, ಬೇರೆ ಬೇರೆ ಪ್ರಾಬ್ಲಮ್ ಇರ್ಬೋದು, ಯಾವಾಗ ಬೇಕಾದ್ರೂ ಕೂಡ ಚರ್ಚೆ ಮಾಡ್ಬೋದು. ಅದೇನು ಅರುಣನ ಮುಖಾಂತರನೇ ಬರಬೇಕು, ಇನ್ನೊಬ್ರ ಮುಖಾಂತರನೇ ಬರಬೇಕು ಅಂತಕ್ಕಂಥದ್ದು ಏನಿಲ್ಲ. ಈ ಕಚೇರಿಯಲ್ಲಿ ಸಾಮಾನ್ಯವಾಗಿ ಇರ್ತಾನೆ ಐದರಿಂದ ಆರು ಗಂಟೆ ಗಂಟ. ಯಾರಾದರೂ ಬಂದು ಭೇಟಿ ಮಾಡ್ಬೋದು, ಏರಿಯಾ ಭೇಟಿ ಮಾಡ್ಬೋದು.
ಆರಂಭದಲ್ಲಿ ನಾನೊಂದು ಮಾತನ್ನು ಹೇಳಿದೆ, ದೊಡ್ಡ ಬಿದರಕಲ್ಲು ಕಾಂಗ್ರೆಸ್ಸಿನ ಪರವಾಗಿದೆ, ಎಸ್ ಟಿ ಸೋಮಶೇಖರ್ ಅವರಿಗೆ ನೂರಕ್ಕೆ ನೂರು ಸಾಥ್ ಕೊಡ್ತಾರೆ ಅಂತಕ್ಕಂಥ ಒಂದು ಚರ್ಚೆ. ದೊಡ್ಡ ಬಿದರಕಲ್ಲಲ್ಲಿ ಅಭಿವೃದ್ಧಿಯತ್ತ ಸಾಕಷ್ಟು ಕೆಲಸಗಳಾಗ್ತಿದೆ, ಅಭಿವೃದ್ಧಿ ಪಥದತ್ತ ಮುನ್ಸಾಗ್ತಾ ಇದೆ ಎನ್ನುವಂಥದ್ದು. ಇದನ್ನು ಯಾರು ಹೇಳಿದ್ರು ಅನ್ನುವಂಥದ್ದು ಆಶ್ಚ ಆಶ್ಚರ್ಯದ ಜೊತೆಗೆ ಪ್ರಶ್ನೆಯೂ ಮೂಡಬಹುದು. ದೊಡ್ಡ ಬಿದರಕಲ್ಲಿನ ಕಾಂಗ್ರೆಸ್ ಘಟಕದ ವಾರ್ಡ್ ಅಧ್ಯಕ್ಷ ಲಿಖಿತ್ ಗೌಡರವರು ಈ ಮಾತನ್ನು ಹೇಳಿದರು. sudhimrudanga ಅವ್ರನ್ನ ಪ್ರಶ್ನೆ ಮಾಡ್ತು, ದೊಡ್ಡ ಬಿದರಕಲ್ಲು ಒಂದು ಅರ್ಥದೊಳಗೆ ಯಾರು ಅನೇಕರು ಮಾತನಾಡತಕ್ಕಂಥ ರೀತಿ ನೋಡಿದಾಗ ಜಾತ್ಯತೀತ ಜನತಾದಳದ ಪರವಾಗಿ ದೊಡ್ಡ ಬಿದರಕಲ್ಲು ಇದೆ ಅಂತ ಹೇಳ್ತಾರೆ, ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದಾಗ ಈ ಹಿಂದಿನ ಚುನಾವಣೆಯಲ್ಲಿಯೂ ಕೂಡ ಸೋಮಶೇಖರ್ ಅವರ ಕೈ ಹಿಡಿಯಲಾಗಿದೆ, ಈಗಲೂ ನೂರಕ್ಕೆ ನೂರು ಸೋಮಶೇಖರ್ ಅವರ ಪರವಾಗಿ ಮತದಾರರು ನಿಲ್ತಾರೆ. ದೊಡ್ಡ ಬಿದರಕಲ್ಲೊಳಗೆ ಹದಿನಾಲ್ಕು ಬಡಾವಣೆಗಳ ಅಭಿವೃದ್ಧಿಯಾಗಿದೆ, ದೊಡ್ಡ ಬಿದರಕಲ್ನಲ್ಲಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ ಸೋಮಶೇಖರ್ ಅವರ ನೇತೃತ್ವದೊಳಗೆ ಅಂತೇಳಿ ಲಿಖಿತ್ ಗೌಡ ಅವರು ಹೇಳಿದ್ರು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದನ್ನು ಗಮನಿಸಿ. ಸರ್, ತಾವು ದೊಡ್ಡ ಬಿದರಕಲ್ಲು ವಾರ್ಡ್ ಅಧ್ಯಕ್ಷರಾದ ಮೇಲಿನ ಪರಿಸ್ಥಿತಿ, ಅದಕ್ಕಿಂತ ಹೆಚ್ಚಾಗಿ ಒಂದು ಭಾವನೆ ಇರುವಂಥದ್ದು ಈ ದೊಡ್ಡ ಬಿದರಕಲ್ಲು J D S belt J D S belt ಅನ್ನುವಂಥ ಒಂದು ವಾದ ಇದೆ. ತಾವು ಅಧ್ಯಕ್ಷರಾದ ಮೇಲೆ ಹೇಗಿದೆ ಅಥವಾ ಹಿಂದೆ ಹೇಗಿತ್ತು, ತಮ್ಮ ಅಭಿಪ್ರಾಯ ಏನು?
ದೊಡ್ಡಬಿದ್ರಕಲ್ ವಾರ್ಡು ಈಗ ತುಂಬಾ ಅಭಿವೃದ್ಧಿ ಪಥದಲ್ಲಿ ಮುನ್ನಡೀತಾ ಇದೆ. ಈಗಾಗಲೇ ನಮಗೆ ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದ ನಮ್ಮ ಜನಪ್ರಿಯ ಶಾಸಕರು ಎಸ್ ಟಿ ಸೋಮಶೇಖರ್ ಗೌಡ್ರು ಆಲ್ಮೋಸ್ಟ್ ಹದಿನಾಲ್ಕರಿಂದ ಹದಿನೈದು ಬಡಾವಣೆಗಳ ಸಂಪೂರ್ಣ ಕೆಲಸಗಳನ್ನ ಸಾರ್ವಜನಿಕರಿಗೆ ಮುಗಿಸ್ಕೊಟ್ಟಿದ್ದಾರೆ.
ದೊಡ್ಡ ಬಿದ್ರಕಲ್ ಯಾವತ್ತೂ ಲಾಸ್ಟ್ ಎಲೆಕ್ಷನ್ ಅಲ್ಲೂ ಸಹ ತುಂಬಾ ಎಸ್ ಟಿ ಸೋಮಶೇಖರ್ ಅವ್ರ ಪರವಾಗಿ ಕೈ ಹಿಡ್ದಿದೆ. ಈಗ ಅಭಿವೃದ್ಧಿ ಇರ್ಬೋದು, ನಾವೆಲ್ಲ ನಮ್ಗೆಲ್ಲ ಜವಾಬ್ದಾರಿ ಕೊಟ್ಟಾಗ ನಮ್ಮ ಸಾಹೇಬ್ರು ಒಂದು ಮಾತು ಹೇಳಿದ್ರು, ನೀವು ಜವಾಬ್ದಾರಿ ತಗೊಂಡು ಯಾವಾಗ್ಲೂ ಸುಮ್ನೆ ಮನೇಲಿ ಕೂರಕ್ರಲ್ಲಪ್ಪ ನಿಮಗೆ ಕೊಡ್ತಾ ಇರೋದು, ನೀವೇನೇ ಇದ್ರು ಜನರ ಜೊತೆ ಯಾವಾಗ್ಲೂ ಸಮಾಜಮುಖಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಈ ಬಾರಿ ದೊಡ್ಡ ಬಿದ್ರಕಲ್ ವಾರ್ಡು ತುಂಬಾ ಚೆನ್ನಾಗಿದೆ, ಅವ್ರಿಗೆ ಎಲ್ಲ ದೊಡ್ಡ ಬಿದ್ರಕಲ್ ವಾರ್ಡ್ನ ಜನತೆ ಅವ್ರ ಪರವಾಗಿ ನಿಲ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ದೊಡ್ಡ ಬಿದರಕಲ್ಲಿನ ಸಾಮಾನ್ಯ ಜನರು ಸೋಮಶೇಖರ್ನ ಒಪ್ಕೊಂಡಿದ್ದಾರೆ ಈಗಿನ ಪರಿಸ್ಥಿತಿಯೊಳಗೆ.
ನಿಜವಾಗ್ಲೂ ನೂರಕ್ಕೆ ನೂರು ಭಾಗ ಈಗಿರೋ ಸ್ಥಿತಿಯಲ್ಲಿ ಅವ್ರ ಪರವಾಗಿ ನೂರಕ್ಕೆ ನೂರು ನಿಲ್ತಾರೆ ಅಂತ ನನ್ನ ಆಶಾಭಾವನೆ.
ಒಟ್ಟಾರೆಯಾಗಿ ಕೆಲವೊಬ್ಬರ ಪ್ರಮುಖರ ಹೇಳಿಕೆ, ಅದರೊಳಗೆ ಅವರ ಶಾಸಕರ ಕಚೇರಿಯಲ್ಲಿ ನಡೆದಂಥ ಯುವ ಘಟಕದ ಪದಾಧಿಕಾರಿಗಳ ನೇಮಕಾತಿ ಪತ್ರ ವಿತರಣೆಯ ಸಂದರ್ಭದೊಳಗೆ ಒಂದಷ್ಟು ಮಾಡಿದಂಥ ಭಾಷಣಗಳನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಮತ್ತು ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.